S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ. ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ನಿಂದ ಮಲ್ಕಾಪುರ್ ಶಾಲೆಗೆ ಪೀಠೋಪಕರಣಗಳ ದೇಣಿಗೆ. ಪೊಲೀಸರಿಂದ 21 ಮೋಟಾರ್ ಸೈಕಲ್ ಜಪ್ತಿ, ಆರೋಪಿತರ ಬಂಧನ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ದನಿಯಾಗಿ ಮೇ 17, 18ರಂದು ಸಿಂಧನೂರಿನಲ್ಲಿ 11ನೇ ಮೇ ಸಾಹಿತ್ಯ ಮೇಳ. ಬಸವರಾಜ್ ಸುಳಿಬಾವಿ. 2005ನೇ ಸಿವಿಲ್ ಪೊಲೀಸ್ ಬ್ಯಾಚ್ನ 25ನೇ ವರ್ಷದ ಸ್ನೇಹಿತರ ಸಮ್ಮಿಲನ ಪ್ರಯುಕ್ತ ವಸತಿ ಧಾಮ ನಿರ್ಮಾಣ.
ಸಿಂಧನೂರಿನ ಕಾರುಣ್ಯಾಶ್ರಮದ ಚನ್ನಬಸಯ್ಯ ಸ್ವಾಮಿಯರ ಮಠ. ಇಲ್ಲಿ ಸುಮಾರು 7 ವರ್ಷಗಳಿಂದ ಹಲವಾರು ಅನಾಥ ಜೀವಿಗಳಿಗೆ ದಾನಿಗಳು ತಾವೆಲ್ಲ ಬದುಕು ಕಟ್ಟಿಕೊಟ್ಟಿದ್ದೀರಿ. ಈ ಒಂದು ಕಾರುಣ್ಯಾಶ್ರಮಕ್ಕೆ ಸ್ವಂತ ನಿವೇಶನ ಇಲ್ಲ. ಇಂಥ ನಿಟ್ಟಿನಲ್ಲಿ ನಾವು ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಎನ್ನುವ ಒಂದು ವಿಶೇಷವಾದ ಒಂದು ಅಂಶವನ್ನು ನಾವು ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಈ ಕಾರುಣ್ಯ ದತ್ತಿ ಧರ್ಮದರ್ಶಿಗಳು ಅಂತಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಈ ಕಾರುಣ್ಯಾಶ್ರಮದಲ್ಲಿ ತಮ್ಮ ಕುಟುಂಬದ ಹೆಸರಿನ ಮೇಲೆ ಒಂದು ದಿನ ಕಾರ್ಯಕ್ರಮ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಇಷ್ಟುವರೆಗೂ ಸಹಾಯ ಸಹಕಾರ ಮಾಡಿದಂಥ ಎಲ್ಲಾ ದಾನಿಗಳು ಕೂಡ ಅವರೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯದನ್ನ ಮಾಡಲಿ. ಕಾರುಣ್ಯದಂತ ಕರುಣೆಯ ಕುಟುಂಬಕ್ಕೆ ತಾವು ಸ್ವಂತ ಜಾಗವನ್ನ ಮಾಡಿಕೊಟ್ಟು ನಮ್ಮಂತ ಅನಾಥರ ಅಂಧ ಅನಾಥರ ಬಾಳಿಗೆ ತಾವೆಲ್ಲರೂ ಬೆಳಕಾಗಲಿ ಅಂತೇಳಿ ವಿನಂತಿಸಿಕೊಳ್ತೀನಿ. ಜೈ ಜೈ ಭಾರತ್.
ದತ್ತಿ ಯೋಜನೆ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಕಲ್ಯಾಣ ಕರ್ನಾಟಕದ ಆದ್ಯಂತ 11,000, 25,000, 51,000 ಕ್ಯಾಟಗಿರಿ ಮಾಡಿದೀವಿ. ತಮಗೆ ಅನುಕೂಲ ತಕ್ಕಂತೆ ಯಾರನ್ನ ದಾನಿಗಳಿದ್ರೆ ಕಾರುಣ್ಯಾಶ್ರಮದಲ್ಲಿ ಈ ದತ್ತಿ ಯೋಜನೆಯಲ್ಲಿ ಸ್ವಂತ ಜಾಗ ನಿವೇಶನಕ್ಕಾಗಿ ತಾವು ಕೈ ಜೋಡಿಸಬಹುದು. ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾಗಿ ಈ ಒಂದು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮಸ್ಕಾರ.
ವಾರ್ತೆಗಳ ವಿವರ. ತಾಲೂಕಾ ವೀರಶೈವ ಲಿಂಗಾಯತ್ ಸಮಾಜದ ವತಿಯಿಂದ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವ ವಿಜೃಂಭಣೆಯಿಂದ ಇಂದು ನಡೆಯಿತು.
ಜಯಂತಿ ಪ್ರಯುಕ್ತ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಯಿತು. ಕುಂಭ ಕಳಸ ಹೊತ್ತ ಮಹಿಳೆಯರು ಮೆರವಣಿಗೆಗೆ ಕಳೆ ತಂದರು. ನಂತರ ನಗರದ ಕೋಟೆ ಈರಣ್ಣ ದೇವಸ್ಥಾನದಲ್ಲಿ ವೇದಿಕೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ, ಎಂಎಲ್ಸಿ ಬಸನಗೌಡ ಬಾದರ್ಲಿ, ಮೂರ್ಮೈಲ್ ಕ್ಯಾಂಪ್ ಕರಿಬಸವ ನಗರದ ಸೋಮನಾಥ್ ಶಿವಾಚಾರ್ಯರು, ಮಸ್ಕಿಯ ಗಚ್ಚಿನ ಮಠದ ವರರುದ್ರಮುನಿ ಸ್ವಾಮೀಜಿ, ಬಂಗಾರಿ ಕ್ಯಾಂಪಿನ ಸ್ವಾಮೀಜಿಯವರು, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪಂಪನಗೌಡ ತಾವರಗೇರಿ, ಮಾಜಿ ಅಧ್ಯಕ್ಷ ಅಶೋಕ್ ಗೌಡ ಗದ್ರಟಗಿ ಸೇರಿದಂತೆ ಸಮಾಜದ ಗಣ್ಯರು, ಹಿರಿಯರು, ಮುಖಂಡರು, ಮಹಿಳೆಯರು ಪಾಲ್ಗೊಂಡಿದ್ದರು.
ಇವತ್ತು ಸಮಾಜ ಕಟ್ಟಬೇಕಾದಂಥ ಅವಶ್ಯಕತೆ ಕೂಡ ಇದೆ. ಯಾಕಂದರೆ ಬಹಳಷ್ಟು ವೀರಶೈವರಲ್ಲಿ ನನ್ನ ಹಿಡ್ಕೊಂಡು ಲಿಂಗಧಾರಣೆ ಮರೆತು ಬಿಟ್ಟಿದ್ವಿ ನಾವು. ಪೂಜೆ ಪುನಸ್ಕಾರಗಳು ಕಡಿಮೆ ಆಗಿದ್ದವು.
ಸಂಸ್ಕಾರ ಕಡಿಮೆ ಆಗ್ತಾ ಇದೆ. ಇವೆಲ್ಲವೂ ಕೂಡ ಪುನರ್ ಸ್ಥಾಪನೆ ಆಗ್ಬೇಕಂದ್ರೆ ಪೂಜ್ಯರ ಆಶೀರ್ವಾದ, ಪೂಜ್ಯರ ಮಾರ್ಗದರ್ಶನ ಬಹಳ ಮುಖ್ಯ ಸಮಾಜಕ್ಕೆ.
ಹೇಳ್ರಿ.
ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಭಕ್ತರು ಸೇರಿ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡೋಣ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇನ್ನೂ ಎರಡು ಕಾರ್ಯಕ್ರಮ ಮಲ್ಕಾಪುರದಲ್ಲಿ ಒಂದು ದಾನಿಗಳು ಶಾಲೆಯಲ್ಲಿ ಪೀಠೋಪಕರಣಗಳು ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ಹೋಗಬೇಕಾಗಿದೆ.
ಎಲ್ಲಿಗೆ ಬರ್ಬೇಕ? ಆಯ್ತು, ಮಾತಾಡಕತ್ತ 10 ನಿಮಿಷ ಹೊತ್ತು. ಸಾಲಿಗೆ ಮಂಜುನಾಥ ಸಾವ್ಕಾರ ಮಾಡ್ಬೇಕಾ? ಹಾಂ ರೀ. ಆಯ್ತು ಆಯ್ತು, ಬರ್ತೇವೆ. ಆಯ್ತು, ಒಂದು 15 ನಿಮಿಷ ಬರ್ತಾರೆ.
ದಯವಿಟ್ಟು ಪೂಜ್ಯರ ಒಂದು ಪರವಾನಗಿಯನ್ನು ಪಡೆದು ಈ ಕಾರ್ಯಕ್ರಮದಿಂದ ನಿರ್ಗಮಿಸುತ್ತೇನೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಿಂಧನೂರು ತಾಲೂಕಿನ ಲಿಂಗಾಯತ ವೀರಶೈವ ಮಹಾಸಭಾ ಮತ್ತು ಸಮಾಜ ಏನೇನು ಕಾರ್ಯಕ್ರಮಗಳನ್ನು ಈ ಪಟ್ಟಿ ಮಾಡಿ ಒಂದು ವರ್ಷದಲ್ಲಿ ಯಾವ ರೀತಿ ಧರ್ಮದ ಕಾರ್ಯಕ್ರಮಗಳನ್ನು ಮಾಡಬೇಕು, ಧಾರ್ಮಿಕ ಕಾರ್ಯಕ್ರಮಗಳನ್ನು, ಧರ್ಮದ ಕಾರ್ಯಕ್ರಮವನ್ನು ಮಾಡಿದರೆ ಏನಾಗುತ್ತೆ, ಒಂದು ಕಡೆ ಧರ್ಮದ ಜಾಗೃತಿ ಮೂಡಿಸಿದಂಗೆ ಆಗುತ್ತೆ ಮತ್ತು ಭಕ್ತಾದಿಗಳಲ್ಲಿ ಧರ್ಮದ ವಿಚಾರಗಳನ್ನು ತಿಳುವಳಿಕೆ ಕೊಟ್ಟು ಕಾರ್ಯಕ್ರಮವನ್ನು ಮಾಡಿದಂಗೆ ಆಗುತ್ತೆ ಮತ್ತು ಸಂಘಟನೆ ಕೂಡ ಮಾಡಿದಂಗೆ ಆಗುತ್ತೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಪೂಜ್ಯರಿಗೆ ನನ್ನ ಮಾತಿಗೆ ವಿರಾಮ ನೀಡಿ ಪೂಜ್ಯರ ಪಾದಗಳಿಗೆ.
ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ತನ್ನ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ CSR ಭಾಗವಾಗಿ ಮಲ್ಕಾಪುರ್ ಪ್ರಾಥಮಿಕ ಶಾಲೆಗೆ ಹೊಸ ಪೀಠೋಪಕರಣಗಳನ್ನು ನೀಡಿದೆ. ಇದು ವಿದ್ಯಾರ್ಥಿಗಳಿಗೆ ಉತ್ತಮ ಅಧ್ಯಯನದ ಪರಿಸರವನ್ನು ಒದಗಿಸಲು ಮತ್ತು ಶಾಲೆಯ ಮೂಲಸೌಕರ್ಯಗಳು ಸುಧಾರಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದೆ.
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ಭಾಗವಹಿಸಿ, ಈ ರೀತಿಯ ಕೊಡುಗೆಗಳು ಪ್ರತಿಯೊಬ್ಬರಿಂದ ಆಗಬೇಕು, ನಾನು ಎಲ್ಲರನ್ನೂ ಪ್ರೋತ್ಸಾಹಿಸುತ್ತೇನೆ, ಮಲ್ಕಾಪುರ ಅಷ್ಟೇ ಅಲ್ಲ ತಾಲೂಕಿನ ಪೂರ್ಣ ಇದನ್ನು ಹಮ್ಮಿಕೊಳ್ಳಬೇಕು ಎಂದರು. ಕೋರಮಂಡಲ ಇಂಟರ್ನ್ಯಾಷನಲ್ ಜೋನಲ್ ಮ್ಯಾನೇಜರ್ ಅಮರನಾಥ್ ರೆಡ್ಡಿ ಅವರು ಸಂತೋಷ ವ್ಯಕ್ತಪಡಿಸಿ, ನಾವು ಮಲ್ಕಾಪುರ ಪ್ರಾಥಮಿಕ ಶಾಲೆಗೆ ಫರ್ನಿಚರ್ ನೀಡಿದ್ದಕ್ಕೆ ಹೆಮ್ಮೆ ಪಡುವೆವು. ಇದು ವಿದ್ಯಾರ್ಥಿಗಳಿಗಾಗಿ ಉತ್ತಮ ಅಧ್ಯಯನ ಸ್ಥಳವನ್ನು ನಿರ್ಮಿಸಲು ಸಹಕಾರಿಯಾಗಲಿದೆ. ನಾನು ಶಾಲಾ ಸಿಬ್ಬಂದಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇದನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳಲು ವಿನಂತಿಸುತ್ತೇನೆ ಎಂದರು. ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಮಾತನಾಡಿ, ಶಿಕ್ಷಕರು ಮಕ್ಕಳು ಉತ್ತಮ ಭವಿಷ್ಯ ತಯಾರಿಸಲು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸುತ್ತಾರೆ. ಅವರ ಹೊಣೆಗಾರಿಕೆ ಕೇವಲ ಪಠ್ಯವನ್ನು ಕಲಿಸುವುದಕ್ಕಾಗಿ ಸೀಮಿತವಲ್ಲ. ಅವರು ಮಕ್ಕಳನ್ನು ಪರಿಪೂರ್ಣವಾಗಿ ಬೆಳೆಸಿದರೆ ಮಾತ್ರ ಸಮಾಜಕ್ಕೆ ಉತ್ತಮ ಪೀಳಿಗೆಯನ್ನು ನೀಡಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೋರಮಂಡಲ್ ಇಂಟರ್ನ್ಯಾಷನಲ್ ಮಾನವ ಸಂಪನ್ಮೂಲ ವ್ಯವಸ್ಥಾಪಕಿ ಸಪ್ನಾ ನಾಯ್ಡು ಮತ್ತು ಇತರ ಸದಸ್ಯರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೋರಮಂಡಲ್ ಇಂಟರ್ನ್ಯಾಷನಲ್ ಸಿಬ್ಬಂದಿ, ಶಾಲಾ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಬಳಗಾನೂರು ಠಾಣಾ ವ್ಯಾಪ್ತಿಯ ಆರೋಪಿತರಿಂದ 10,25,000 ಬೆಲೆ ಬಾಳುವ 21 ಮೋಟಾರ್ ಸೈಕಲ್ಗಳನ್ನು ಜಪ್ತಿ ಮಾಡಿ 5 ಜನ ಆರೋಪಿತರನ್ನು ಬಂಧಿಸಿದ್ದಾರೆಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಪುಟ್ಟಮಾದಯ್ಯ ತಿಳಿಸಿದ್ದಾರೆ.
ನಗರದ ಗ್ರಾಮೀಣ ಪೊಲೀಸ್ ಸ್ಟೇಷನ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿಂಧನೂರು ರಾಯಚೂರು ಮುಖ್ಯ ರಸ್ತೆಯ ಯಾಪಲ್ ಪರ್ವಿ ಕ್ರಾಸ್ ಬಳಿ 2024ರ ಜುಲೈ ತಿಂಗಳು ರಸ್ತೆ ಬದಿ ನಿಲ್ಲಿಸಿದ ಸಿಬಿ ಶೈನ್ ಮೋಟಾರ್ ಸೈಕಲ್ ಅನ್ನು ಕಳ್ಳರು ಕಳವು ಮಾಡಿಕೊಂಡು ಹೋಗಿದ್ದು, ಬಳಗನೂರು ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣದ ಆರೋಪಿತರನ್ನು ಪತ್ತೆ ಮಾಡಲು ಜಿಲ್ಲಾ ಹೆಚ್ಚುವರಿ SP G Harish, DYSP BS Talawar ಹಾಗೂ ಸಿಪಿಐ ವೀರರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಬಳಗನೂರು ಠಾಣೆ ಪಿಎಸ್ಐ ಯರಿಯಪ್ಪ ಅಂಗಡಿ, ಎಎಸ್ಐ ಸಿದ್ದಪ್ಪ, ಸಿಬ್ಬಂದಿಯವರಾದ ಕೆ ವೆಂಕಟೇಶ್ವರ, ರಾಜ ಮೊಹಮ್ಮದ್, ಮೌಲಾ ಹುಸೇನ್, ರವಿ, ಹನುಮಂತ, ರಮೇಶ್, ನಿರುಪಾದಿ, ಮಂಜುನಾಥ್, ರೇವಣಸಿದ್ದಪ್ಪ, ರಾಮಪ್ಪ, ಶರಣಪ್ಪ, ಶಿವಪುತ್ರ, ಉಮೇಶ್, ಹನುಮಂತ, ಚನ್ನಬಸವ, ಪ್ರಕಾಶ್, ದಯಾನಂದ್, ನಾಗರಾಜ್, ಗೋಪಾಲ್, ವೆಂಕಟೇಶ್, ಶಿವರಾಜ್ ಮತ್ತು ಹಜೀಂ ಪಾಷ ಒಳಗೊಂಡು ವಿಶೇಷ ತಂಡ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನು ಚುರುಕುಗೊಳಿಸಿ ಪ್ರಕರಣದ ಆರೋಪಿತರಾದ ಪುನೀತ್ ಅಲಿಯಾಸ್ ಪುನ್ನಿ, ಉದಯ ಮಾನ್ವಿ, ಗಣೇಶ್ ತೋರಣದಿನ್ನಿ, ನಜೀರ್ ಹಾರಾಪುರ್, ಮುಕ್ಕಣ್ಣ ಪುಲ್ದಿನ್ನಿ ಈ 5 ಜನ ಆರೋಪಿತರನ್ನು ವಶಕ್ಕೆ ಪಡೆದುಕೊಂಡು ಕಳ್ಳತನ ಮಾಡಿದ 21 ಮೋಟಾರ್ ಸೈಕಲ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದಾರೆ. ಇವರ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸಿ ವಾರದ ಪರೇಡ್ನಲ್ಲಿ ಪ್ರಶಂಸೆ ಪತ್ರ ನೀಡಲಾಗುವುದು ಎಂದು ಹೇಳಿದರು. ಸಾರ್ವಜನಿಕರು ಪ್ರತಿ ವರ್ಷ ವಾಹನಗಳ ಇನ್ಸೂರೆನ್ಸ್ ಮಾಡಿಸಿಕೊಳ್ಳಬೇಕು, ತಮ್ಮ ವಾಹನಗಳನ್ನು ಸುರಕ್ಷಿತ ಸ್ಥಳದಲ್ಲಿ ನಿಲ್ಲಿಸಿ ತಪ್ಪದೇ ಹ್ಯಾಂಡ್ ಲಾಕ್ ಮಾಡಬೇಕು, ವಾಹನಗಳ ನಂಬರ್ ಪ್ಲೇಟ್ ಕಡ್ಡಾಯವಾಗಿರಬೇಕು, ಪ್ರತಿಯೊಬ್ಬ ಸವಾರರು ಹೆಲ್ಮೆಟ್ ಧರಿಸಬೇಕು, ಲೈಸೆನ್ಸ್ ಹೊಂದಿರಬೇಕು ಎಂದು ಕಿವಿಮಾತು ಹೇಳಿದರು. ಈ ವೇಳೆ DYSP BS Talawar, CPI Veerareddy, Balaganur PSI Yeriyappa Angadi, ಗ್ರಾಮೀಣ PSI Mohammed Isaq, traffic PSI Chandrashekar Hiremath ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಇದ್ದರು.
It's a very good detection. Sindhanur ಸಂಬಂಧಪಟ್ಟಂಗೆ ಒಳ್ಳೆ DSP ಇದ್ದಾರೆ, ಒಳ್ಳೆ ಇನ್ಸ್ಪೆಕ್ಟರ್ ಇದ್ದಾರೆ, ತುಂಬ ಕಾರ್ಯೋನ್ಮುಖರಾಗಿ ಕೆಲಸ ಮಾಡಿದ್ದಾರೆ. ಈ ಕೆಲಸನ ಇದು ನಿಜವಾಗ್ಲೂ ತುಂಬ ಶ್ಲಾಘನೀಯ ಕೆಲಸ. ಮತ್ತು ನಮ್ಮ ತಿಂಗಳ ಕೊನೆ ವಾರದಲ್ಲಿ ಫ್ರೈಡೆ ನಾವು ಪರೇಡ್ ಮಾಡ್ತೀವಿ. ಆ ಪರೇಡಲ್ಲಿ ಇವ್ರುಗಳನ್ನ ಪರೇಡ್ ಕರೆದು ಇವರಿಗೆ ಒಂದು ಪ್ರಶಂಸನಾ ಪತ್ರ, ಏನು ಕಾರ್ಯ ಮಾಡಿದ್ದಾರೆ, ಇದು ಸಮಾಜಕ್ಕೆ ತುಂಬ.
ಅಭಿವ್ಯಕ್ತಿ ಸ್ವಾತಂತ್ರ್ಯದ ಧ್ವನಿಯಾಗಿ, ನೈಜ ಪ್ರಜಾಪ್ರಭುತ್ವದ ಆಶಯಗಳಿಗೆ ಬದ್ಧರಾಗಿ ಮೇ 17, 18ರಂದು ನಗರದ ಸತ್ಯ ಗಾರ್ಡನ್ನಲ್ಲಿ 2 ದಿನಗಳ ಕಾಲ ಮೊದಲ ಬಾರಿಗೆ ತಾಲೂಕಾ ಕೇಂದ್ರದಲ್ಲಿ ರಾಜ್ಯ ಮಟ್ಟದ 11ನೇ ಮೇ ಸಾಹಿತ್ಯ ಮೇಳ ಆಯೋಜಿಸಲಾಗಿದೆ ಎಂದು ಮೇ ಸಾಹಿತ್ಯ ಮೇಳದ ಸಂಚಾಲಕರು ಹಾಗೂ ಬಂಡಾಯ ಸಾಹಿತಿ ಬಸವರಾಜ್ ಸುಳಿಬಾವಿ ತಿಳಿಸಿದರು.
ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈ ಮೇಳದಲ್ಲಿ ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಚಿಂತಕರು, ಹೋರಾಟಗಾರರು ಭಾಗವಹಿಸುತ್ತಾರೆ. ಜನರ ಸಹಭಾಗಿತ್ವದಲ್ಲಿ ಈ ಮೇಳ ನಡೆಯಲಿದೆ. ಪ್ರತಿರೋಧದ ಧ್ವನಿಗಳನ್ನು ಹತ್ತಿಕ್ಕುತ್ತಿರುವ ಸಂದರ್ಭದಲ್ಲಿ ಫ್ಯಾಸಿಸ್ಟ್ ಪ್ರಭುತ್ವದ ದಮನಕಾರಿ ನೀತಿಗಳನ್ನು ಪ್ರತಿರೋಧಿಸುವ ಭಾಗವಾಗಿ ಜನಚಳವಳಿಯ ಮಾಸವಾದ ಮೇ ತಿಂಗಳಲ್ಲಿ ಪ್ರತಿ ವರ್ಷ ಮೇ ಮೇಳ ಆಯೋಜಿಸುತ್ತಾ ಬರಲಾಗುತ್ತಿದೆ. ಅದರ ಭಾಗವಾಗಿ ಈ ಬಾರಿ ಸಿಂಧನೂರಿನಲ್ಲಿ ಆಯೋಜಿಸಲಾಗಿದೆ ಎಂದು ವಿವರಿಸಿದರು. ಫ್ಯಾಸಿಸ್ಟ್ ಪ್ರಭುತ್ವ ಭಿನ್ನಮತ ಹೊಂದಿದ ಜನಸಮೂಹ ಹಾಗೂ ಬರಹಗಾರರ ದನಿಯನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಪ್ರತಿಭಟನಾತ್ಮಕ ಸಾಹಿತ್ಯ ರಚಿಸಿದರೆ ಅದನ್ನು ನಿಷೇಧಿಸುತ್ತಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬೆಂಬಲವಾಗಿ ಮತ್ತು ಪ್ರಭುತ್ವದ ದಮನದ ವಿರುದ್ಧ ಜನರ ಧ್ವನಿಯಾಗಿ ಮೇ ಸಾಹಿತ್ಯ ಮೇಳ ಇಲ್ಲಿಯವರೆಗೂ ನಡೆಯುತ್ತಾ ಬಂದಿದೆ.
ಬಂಡಾಯ ಸಾಹಿತ್ಯದ ಆಶಯಗಳನ್ನು ಮುಂದುವರಿಸಿಕೊಂಡು ಹೋಗಲಾಗುತ್ತಿದೆ. ಇವತ್ತಿನ ಕಾಲದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳಬೇಕಿದೆ. ವರ್ತಮಾನದ ಪ್ರಭುತ್ವ ಶರಣಾಗತಿಯನ್ನು ಬಯಸುತ್ತಿದೆ. ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಸಂವಿಧಾನ ಬಾಹಿರ ಕೆಲಸಗಳು ನಡೆಯುತ್ತಿವೆ ಎಂದು ಬಸವರಾಜ ಸೂಳಿಬಾಯಿ ಖೇದ ವ್ಯಕ್ತಪಡಿಸಿದರು. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ, ಅದರಲ್ಲೂ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿಗೆ ಅದರದ್ದೇ ಆದ ಮಹತ್ವವಿದೆ. ಇದು ಹೋರಾಟದ ನೆಲ, ಜನ ಚಳುವಳಿ ಕಟ್ಟಿದ ಸ್ಥಳ. ಹಾಗಾಗಿ ಮೊಟ್ಟ ಮೊದಲ ಬಾರಿಗೆ ಸಿಂಧನೂರು ತಾಲೂಕು ಕೇಂದ್ರದಲ್ಲಿ ರಾಜ್ಯ ಮಟ್ಟದ ಮೇಳ ಆಯೋಜಿಸಲಾಗಿದೆ. ಸಿಂಧನೂರು ಜಿಲ್ಲಾ ಕೇಂದ್ರವಾಗುವ ಎಲ್ಲ ರೀತಿಯ ಸಾಮರ್ಥ್ಯವನ್ನು ಹೊಂದಿದೆ. ಮೇಳದ ಕೊನೆಗೆ ಕೈಗೊಳ್ಳುವ ನಿರ್ಣಯದಲ್ಲಿ ಜಿಲ್ಲಾ ಕೇಂದ್ರ ರಚನೆಯಾಗಬೇಕೆಂಬ ಹಕ್ಕೊತ್ತಾಯವೂ ಇರಲಿದೆ ಎಂದು ಬಸವರಾಜ ಸೂಳಿಬಾಯಿ ಅವರು ಹೇಳಿದರು. ಈ ಸುದ್ದಿಗೋಷ್ಠಿಯಲ್ಲಿ ಎಸ್ ದೇವೇಂದ್ರಗೌಡ, ಚಂದ್ರಶೇಖರ್ ಗೊರೆಬಾಳ್, ಮಂಜುನಾಥ್ ಗಾಂಧಿನಗರ, ಗಂಗಮ್ಮ ಗೊರೆಬಾಳ್, DH Kambali, Basavaraj Badarli, Hussain Sab, Shankar Gurikar, Tayappa Tidigol, Basavaraj Hasamkal ಸೇರಿದಂತೆ ಇನ್ನಿತರರು ಇದ್ದರು.
ಸಿಂಧನೂರಿನಲ್ಲಿ 11ನೇ ಮೇ ಸಾಹಿತ್ಯ ಮೇಳ ಮಾಡಬೇಕು ಅಂತ ಏನು ತೀರ್ಮಾನ ಮಾಡಿದ್ದೀವಿ. ಆ ಹಿನ್ನೆಲೆ ಒಳಗಡೆ ಕೆಲವು ವಿಚಾರಗಳನ್ನು ನಿಮ್ಮ ಜೊತೆಗೆ ಮೇ ಸಾಹಿತ್ಯ ಮೇಳ ಅನ್ನುವಂಥದ್ದು ಇವತ್ತಿನ ಕಾಲದ ಅನಿವಾರ್ಯತೆ ಸಂದರ್ಭದೊಳಗಡೆ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಪ್ರಧಾನವಾಗಿ ಇಟ್ಕೊಂಡು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ತಕ್ಕಂಥ ಕಾಲಘಟ್ಟದೊಳಗಡೆ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಬಲವನ್ನು ತಂದುಕೊಡೋದಕ್ಕಾಗಿ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳೋದಕ್ಕಾಗಿ ಸಮಾನ ಮನಸ್ಕರೆಲ್ಲರೂ ಸೇರಿಕೊಂಡು ಈ ಮೇ ಸಾಹಿತ್ಯ ಮೇಳವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಬಹಳ ಮುಖ್ಯವಾಗಿ ಇವತ್ತಿನ ವ್ಯವಸ್ಥೆ ಅನ್ನೋದು ಏನಿದೆಯಲ್ಲ, ಅದು ಶರಣಾಗತಿಯನ್ನು ಬಯಸ್ತದೆ.
2005ನೇ ಸಿವಿಲ್ ಪೊಲೀಸ್ ಬ್ಯಾಚಿನ 25ನೇ ವರ್ಷದ ಸ್ನೇಹಿತರ ಸಮ್ಮಿಲನ ಸಮಾರಂಭದ ಪ್ರಯುಕ್ತ ವೆಂಕಟೇಶ್ ಹೋಗಿಬಂಡಿ ಡಿವೈಎಸ್ಪಿ ಸಿರುಗುಪ್ಪ ಉಪವಿಭಾಗ, ವೀರಾರೆಡ್ಡಿ ಸಿಪಿಐ ಸಿಂಧನೂರು ಗ್ರಾಮೀಣ ಪೊಲೀಸ್ ಸ್ಟೇಷನ್, ಗುಂಡೂರಾವ್ ಸಿಪಿಐ ದೇವದುರ್ಗ ಗ್ರಾಮೀಣ ಸ್ಟೇಷನ್, ಸಾಬಯ್ಯ ಸಿಪಿಐ ರಾಯಚೂರು ಗ್ರಾಮೀಣ ಸ್ಟೇಷನ್ ನೇತೃತ್ವದಲ್ಲಿ ನಗರದ ಒಳಬಳ್ಳಾರಿ ರಸ್ತೆಯಲ್ಲಿರುವ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮಕ್ಕೆ ಅವಶ್ಯಕತೆ ಇದ್ದ ವಸತಿ ಧಾಮವನ್ನು ನಿರ್ಮಿಸಿಕೊಡಲಾಗಿದೆ. ಅಧೀಕ್ಷಕರಾದ ಎಂ ಪುಟ್ಟಮಾದಯ್ಯ ರಾಯಚೂರು ಅವರು ಅಮೃತಸ್ಥದಿಂದ ಈ ವಸತಿ ಧಾಮವನ್ನು ಅನಾವರಣಗೊಳಿಸಲಾಯಿತು.
ಪೊಲೀಸ್ ಇಲಾಖೆ ನಿರ್ಮಿಸಿದ ನೂತನ ವಸತಿ ಗೃಹವನ್ನು ವೀಕ್ಷಿಸಿ, ಆಶ್ರಮದ ಎಲ್ಲ ಕೋಣೆಗಳನ್ನು ವೀಕ್ಷಿಸಿ, ಆಶ್ರಯದಾತರ ಯೋಗಕ್ಷೇಮವನ್ನು ವಿಚಾರಿಸಿ, ಹಣ್ಣು ಹಂಪಲುಗಳನ್ನು ವಿತರಿಸಿ ಮಾತನಾಡಿದ ರಾಯಚೂರು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಎಂ ಪುಟ್ಟಮಾದಯ್ಯ ಅವರು, ಇಂದು 2025ನೇ ಸಿವಿಲ್ ಬ್ಯಾಚ್ನ 20ನೇ ವರ್ಷದ ಸ್ನೇಹಿತರ ಸಮ್ಮಿಲನ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕಾರುಣ್ಯ ಸಂಸ್ಥೆಯನ್ನು ಆಯ್ಕೆ ಮಾಡಿಕೊಂಡಿರುವುದು ನನಗೆ ಬಹಳ ಸಂತೋಷವನ್ನುಂಟು ಮಾಡಿದೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಜೀವನದ ಕೊನೆಯ ದಿನಗಳ ಬದುಕು ಕಟ್ಟಿಕೊಂಡಿರುವ ಕಾರುಣ್ಯಾಶ್ರಮದ ಆಶ್ರಯದಾತ ದೇವರುಗಳಿಗೆ ಸೂರು ಕಲ್ಪಿಸಿಕೊಟ್ಟಿರುವ ನಮ್ಮೆಲ್ಲ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ನಮ್ಮ ಇಲಾಖೆಯ ಘನತೆ ಗೌರವ ಹೆಚ್ಚಿಸಿದ್ದಾರೆ. ಈ ಕಾರುಣ್ಯ ರಥದ ರೂವಾರಿಗಳಾದ ಚನ್ನಬಸಯ್ಯ ಸ್ವಾಮಿ ಹಾಗೂ ಅಶೋಕನಲ್ಲ ಇವರ ನಿಸ್ವಾರ್ಥ ಸೇವೆ ನಿಸ್ವಾರ್ಥತೆಯ ಮನಸ್ಸು ಭಗವಂತನ ಸ್ವರೂಪದ್ದು. ಪೊಲೀಸ್ ಇಲಾಖೆ ಅಧಿಕಾರಿಗಳು ಕಾರುಣ್ಯಾಶ್ರಮವನ್ನು ಪ್ರೀತಿಸಿ ಪೂಜಿಸುತ್ತಾರೆ. ಈ ಕಾರುಣ್ಯ ಕುಟುಂಬದ ಬದುಕಿಗಾಗಿ ನಿರಂತರ ಸಹಾಯ ಸಹಕಾರ ನೀಡುತ್ತಿರುವ ನಮ್ಮ ಇಲಾಖೆಯ ಕಾರ್ಯ ಅಮೋಘವಾಗಿದೆ. ಸತ್ಯ ಪ್ರಾಮಾಣಿಕವಾದ ಕಾರುಣ್ಯ ಸಂಸ್ಥೆಗೆ ರಾಯಚೂರು ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳು ತಿಳಿಸಿದರು. ನಮ್ಮ ಸಿಂಧನೂರಿನ ಕರುಣೆಯ ಕಾರುಣ್ಯಾಶ್ರಮವು ನಾಡಿನಲ್ಲಿ ಅನಾಥ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ವರ್ಚಸ್ಸು ಮೂಡಿಸಿಕೊಂಡಿರುವುದು ನಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯವಾಗಿದೆ. ನಮ್ಮ ಇಲಾಖೆಯ ವತಿಯಿಂದ ವೈಯಕ್ತಿಕವಾಗಿ ಕಾರುಣ್ಯ ಆಶ್ರಮಕ್ಕೆ ನಿರಂತರ ಸಹಾಯ ಸಹಕಾರ ದೊರೆಯುತ್ತದೆ. ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯಕ್ಕೆ ಮೆರುಗು ತಂದುಕೊಟ್ಟಿದೆ ಎಂದು ಡಿವೈಎಸ್ಪಿ BS Talawar ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾರುಣ್ಯಾಶ್ರಮದ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಅಮರಯ್ಯ ಸ್ವಾಮಿ ಹಿರೇಮಠ್, ಮಂಜುನಾಥ್ ಭಂಗಿ ಅಧ್ಯಕ್ಷರು ಸಲಹಾ ಸಮಿತಿ, ಮಲ್ಲಿಕಾರ್ಜುನ ಸ್ವಾಮಿ ಕರಡಕಲ್ ಸದಸ್ಯರು, ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಅಶೋಕ್ ನಲ್ಲಾ, ಫಯಾಜುದ್ದೀನ್ ನಿವೃತ್ತ ಪೊಲೀಸ್ ಅಧೀಕ್ಷಕರು ಧಾರವಾಡ, ಸಿಪಿಐ ಸಾಬಯ್ಯ ರುದ್ರಗೌಡ, ಎಚ್ಸಿಗಳಾದ ಗೋಪಾಲ್, ಜಗದೀಶ್ ಹೊನ್ನೂರ್, ಹಜರತ್ ಮಲ್ಲಿಕಾರ್ಜುನ್, ತೋಟಪ್ಪಗೌಡ, ವಿರೂಪಾಕ್ಷಯ್ಯ ಸ್ವಾಮಿ, ಮಹಾದೇವ್, ಶಂಕರ್, ಅಮರೇಶ್ ರಾಥೋಡ್ ಹಾಗೂ ಸುಮಾರು 95ಕ್ಕೂ ಹೆಚ್ಚು ಪುರುಷ ಹಾಗೂ ಮಹಿಳಾ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಿಸಿಲಿನಿಂದ ಬೇಯುತ್ತಿರುವ ಸಿಂಧನೂರು ನಗರಕ್ಕೆ ಮಧ್ಯಾಹ್ನ ದಿಢೀರನೆ 10 ನಿಮಿಷ ಮಳೆ ಹನಿಗಳ ಸಿಂಚನ. ವಾರ್ಷಿಕದ ಮೊದಲ ಮಳೆಗೆ ಮೈ ಒಡ್ಡಿದ ಜನ, ಮೊಗದಲ್ಲಿ ಸಂತಸ. ನಗರದ ರಾಜ್ಮಹಲ್ನಲ್ಲಿ ಲಯನ್ಸ್ ಇಂಟರ್ನ್ಯಾಷನಲ್ ವತಿಯಿಂದ ರೀಜನಲ್ ಮೀಟ್ 2024-25ನೇ ಕಾರ್ಯಕ್ರಮ ಅತಿಥಿಗಳಾಗಿ ಎಂಎಲ್ಸಿ ಬಸನಗೌಡ ಬಾದರ್ಲಿ ಭಾಗಿ. ಕಾರ್ಯಕ್ರಮದ ಅಧ್ಯಕ್ಷತೆ ರೀಜನ್ ಚೇರ್ಮನ್ ಗೌತಮ್ ಮೆಹ್ತಾ ವಹಿಸಿದ್ದರು. ಝೋನ್ 1 ಮತ್ತು 2 ವತಿಯಿಂದ ಗಂಗಾವತಿ, ಲಿಂಗಸ್ಗೂರ್, ಮಸ್ಕಿ, ಬಳ್ಳಾರಿ ಕಂಟೋನ್ಮೆಂಟ್, ಮಾನ್ವಿ, ಸಿಂಧನೂರು ಲಯನ್ಸ್ ಘಟಕಗಳು ಭಾಗವಹಿಸಿದ್ದವು.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಗರದಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ. ಕೋರಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್ನಿಂದ ಮಲ್ಕಾಪುರ್ ಶಾಲೆಗೆ ಪೀಠೋಪಕರಣಗಳ ದೇಣಿಗೆ. ಪೊಲೀಸರಿಂದ 21 ಮೋಟಾರ್ ಸೈಕಲ್ ಜಪ್ತಿ, ಆರೋಪಿತರ ಬಂಧನ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ದನಿಯಾಗಿ ಮೇ 17, 18ರಂದು ಸಿಂಧನೂರಿನಲ್ಲಿ 11ನೇ ಮೇ ಸಾಹಿತ್ಯ ಮೇಳ. ಬಸವರಾಜ್ ಸುಳಿಬಾವಿ. 2005ನೇ ಸಿವಿಲ್ ಪೊಲೀಸ್ ಬ್ಯಾಚ್ನ 25ನೇ ವರ್ಷದ ಸ್ನೇಹಿತರ ಸಮ್ಮಿಲನ ಪ್ರಯುಕ್ತ ವಸತಿ ಧಾಮ ನಿರ್ಮಾಣ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
Sudiksha International School and PU College. Nursery to PUC. Admissions open for 2025-2026 batch. Located amidst lush greenery in Gadinadu, Ballari district. Sudiksha International School and PU College.
Clean, safe, and secure campus. Teacher student ratio of 1:30 for personalized attention. Activity based learning with a focus on mutual co learning. Comprehensive personality development programs. Well equipped training facilities for skating, horse riding, and swimming. Academic excellence. Smart classrooms. Well equipped library. Dedicated science laboratories. Physics, chemistry, biology, and computer labs. Olympiad and foundation classes for competitive exam preparation. Residential facilities. Separate, spacious, and secure hostels for boys and girls. Spacious playground for sports and recreation. Safe and reliable transportation facilities. Contact us. Sudiksha International School and PU College. Address: Ibrampura, Karchiganuru Road, Siruguppa, Ballari District. Contact number 9019632509 1, 9980322129. Enroll today for your holistic learning experience and all-round development at Sudiksha International School and PU College.
S news, ಇದು ನಿಮ್ಮ ಧ್ವನಿ.